ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ದೀರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದರ ಬಗ್ಗೆನೇ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಇವತ್ತು ಮಾರ್ಕೆಟ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಅದರ ಹಿಂದಿನ ಕಾರಣ ಏನಿರ್ಬೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಜೊತೆಗೆ ಮಾರ್ಕೆಟ್ ಅಲ್ಲಿ ರ್ಯಾಲಿ ಬಂತು, ಬಟ್ ಪೋರ್ಟ್ಫೋಲಿಯೋದಲ್ಲಿ ಅಂತ ಒಳ್ಳೆ ರ್ಯಾಲಿಯನ್ನು ಇವತ್ತು ನೋಡ್ಲಿಕ್ಕೆ ಸಿಕ್ಕಿರೋದಿಲ್ಲ ಸುಮಾರು ಜನರ ಪೋರ್ಟ್ಫೋಲಿಯೋದಲ್ಲಿ. ಅದರ ಹಿಂದಿನ ಕಾರಣ ಏನು ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕೆಲವು ಷೇರುಗಳನ್ನ ಮೆನ್ಷನ್ ಮಾಡಬಹುದು, ಆ ಯಾವುದೇ ಶೇರನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ನಮ್ಮ ನಿಫ್ಟಿಯ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು, ನಿಫ್ಟಿಯಲ್ಲಿ 414 ಪಾಯಿಂಟ್ಸ್ ಅಥವಾ 1.77% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ತುಂಬಾ ದಿನದ ನಂತರ ಒಳ್ಳೆ ರ್ಯಾಲಿ ಕಂಟಿನ್ಯೂ ಆಗ್ತಾ ಇದೆ. ಮಾರ್ಚ್ ಅಲ್ಲೂ ಕೂಡ ಒಂದಷ್ಟು ದಿನ ಇದೇ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಆ ನಂತರ ಏಪ್ರಿಲ್ 4ನೇ ತಾರೀಕು ರೆಸಿಪ್ರೋಕಲ್ ಟ್ಯಾರಿಫ್ಸ್ ಬಂದ ಮೇಲೆ, ಎಸ್ಪೆಷಲಿ ಅದಕ್ಕೆ ಸಂಬಂಧಪಟ್ಟಂತ ಅನೌನ್ಸ್ಮೆಂಟ್ ಗಳು ಬಂದ ಮೇಲೆ ಮಾರ್ಕೆಟ್ ಸ್ವಲ್ಪ ಡೌನ್ ಕೂಡ ಆಯ್ತು. ಆನಂತರ ಈಗ ಒಳ್ಳೆ ರಿಕವರಿ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇವತ್ತು ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು. ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ಮೋರ್ ದನ್ 100 ಪಾಯಿಂಟ್ಸ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಹಾಗಾಗಿ ಡೌನ್ ಅಲ್ಲೇ ಓಪನ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಏಷ್ಯನ್ ಮಾರ್ಕೆಟ್ಸ್ ಪಾಸಿಟಿವ್ ಇತ್ತು. ಹಾಗಾಗಿ ಕುತೂಹಲ ಅಂತ ಇತ್ತು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ. ನಾನು ಮೆನ್ಷನ್ ಮಾಡಿದ್ದೆ ಕೂಡ, ಗಿಫ್ಟ್ ನಿಫ್ಟಿ ನೆಗೆಟಿವ್ ಇದೆ, ಬಟ್ ಏಷ್ಯನ್ ಮಾರ್ಕೆಟ್ಸ್ ಪಾಸಿಟಿವ್ ಇರೋದ್ರಿಂದ ಆ ನಂತರ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ, ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬೇಕಾಗುತ್ತೆ ಅಂತ. ಫೈನಲಿ ನೋಡಬಹುದು, ಅರೌಂಡ್ 11 ಗಂಟೆವರೆಗೂ ಕೂಡ ನಾರ್ಮಲ್ ಪರ್ಫಾರ್ಮೆನ್ಸ್, ಒಂಥರ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇತ್ತು. ಬಟ್ 11 ಗಂಟೆ ನಂತರ ನೋಡಬಹುದು ಭರ್ಜರಿ ಬೈಯಿಂಗ್ ಕಂಡು ಬಂದಿದೆ. ಓವರ್ ಆಲ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿ 414 ಪಾಯಿಂಟ್ಸ್ ಅಪ್ ಅಲ್ಲಿ ನಿಫ್ಟಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಸೆನ್ಸೆಕ್ಸ್ ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ನಿಯರ್ಲಿ 2% ಅಥವಾ 1508 ಪಾಯಿಂಟ್ಸ್ ಅಪ್ ಆಗಿದೆ ಇವತ್ತು. ಓವರ್ ಆಲ್ ತುಂಬಾ ಒಳ್ಳೆ ರಿಕವರಿ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ ಕೇಸ್ ನಾವು ನಿಫ್ಟಿ ಲಾಸ್ಟ್ 1 ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ನಿಯರ್ಲಿ 6% ಅಪ್ ಆಗಿದೆ. ಎಸ್ಪೆಷಲಿ ಮಾರ್ಚ್ 25ರ ಹೈ ನಂತರ ನೋಡಬಹುದು ಯಾವ ರೀತಿ ಡೌನ್ ಆಗಿತ್ತು ಮಾರ್ಕೆಟ್ ಅಂತ. ಆಲ್ಮೋಸ್ಟ್ ಮೋರ್ ದೆನ್ 6% ಡೌನ್ ಆಗಿತ್ತು. ಈಗ ಅಲ್ಲಿಂದ ಒಳ್ಳೆ ರಿಕವರಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ನಮ್ಮ ನಿಫ್ಟಿಯಲ್ಲಿ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡೋದಾದ್ರೆ, ನಿಫ್ಟಿ ನೆಕ್ಸ್ಟ್ 50 ನಲ್ಲಿ 0.72% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ನಿಫ್ಟಿ 100 ಅಲ್ಲಿ 1.59% ಪಾಸಿಟಿವ್ ಇದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ನಿಫ್ಟಿ 100 ಅಲ್ಲಿ. ನಿಫ್ಟಿ 200 1.42% ಅಪ್ ಆಗಿದೆ. ನಿಫ್ಟಿ 500 1.3% ಅಪ್ ಆಗಿದೆ. ಅಂದ್ರೆ ನಿಫ್ಟಿ 50 ಇಂದ ನಿಫ್ಟಿ 500 ವರೆಗೂ ಮೋರ್ ದೆನ್ 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನೆಕ್ಸ್ಟ್ 15 ಅಲ್ಲಿ ಮಾತ್ರ ಬಿಲೋ 1% ಪಾಸಿಟಿವ್ ಇದೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ 15 ಅಲ್ಲಿ ನೋಡಬಹುದು 0.63% ಪಾಸಿಟಿವ್ ಇದೆ. ಮಿಡ್ ಕ್ಯಾಪ್ 100 0.6% ಪಾಸಿಟಿವ್ ಇದೆ. ಮಿಡ್ ಕ್ಯಾಪ್ 150 0.58% ಪಾಸಿಟಿವ್ ಇದೆ. ಇಲ್ಲಿ more than half percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ 100 ಅಲ್ಲಿ 0.37% ಪಾಸಿಟಿವ್ ಇದೆ. ಸ್ಮಾಲ್ ಕ್ಯಾಪ್ 50 0.3% ಪಾಸಿಟಿವ್ ಇದೆ. ಸ್ಮಾಲ್ ಕ್ಯಾಪ್ 250 0.45% ಪಾಸಿಟಿವ್ ಇದೆ. ನಿನ್ನೆ ಸ್ಮಾಲ್ ಕ್ಯಾಪ್ ಔಟ್ ಪರ್ಫಾರ್ಮ್ ಮಾಡಿತ್ತು ಲಾರ್ಜ್ ಕ್ಯಾಪ್ ಹಾಗೂ ಮಿಡ್ ಕ್ಯಾಪ್ ಹೋಲಿಸಿದ್ರೆ. ಇವತ್ತು ಸ್ವಲ್ಪ ಹಿಂದೆ ಉಳಿದಿದೆ. ಇವತ್ತು ಲಾರ್ಜ್ ಕ್ಯಾಪ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ compare to mid and small cap. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಇಲ್ಲಿ ನೋಡಬಹುದು 0.74% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ಇವತ್ತು ಯಾರ ಪೋರ್ಟ್ಫೋಲಿಯೋದಲ್ಲಿ ಲಾರ್ಜ್ ಕ್ಯಾಪ್ ಷೇರುಗಳು ಜಾಸ್ತಿ ಇದಾವೋ ಅವರ ಪೋರ್ಟ್ಫೋಲಿಯೋದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿರುತ್ತೆ, ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿರುತ್ತೆ. ಇನ್ ಕೇಸ್ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಏನಾದರೂ ಸ್ಮಾಲ್ ಕ್ಯಾಪ್ ಅಥವಾ ಮಿಡ್ ಕ್ಯಾಪ್ ಷೇರುಗಳು ಜಾಸ್ತಿ ಇದ್ರೆ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಏನು ಅಂತ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇರೋದಿಲ್ಲ. ಬಹುಶಃ ಬಿಲೋ 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದ್ರು ಬಂದಿರಬಹುದು. ಆ ರೀತಿಯ ಪರ್ಫಾರ್ಮೆನ್ಸ್ ಇವತ್ತು ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದೇ ಕಾರಣ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಅಲ್ಲಿ ಲಾರ್ಜ್ ಕ್ಯಾಪ್ ಅಲ್ಲಿ ಬಂದಂಗೆ ರ್ಯಾಲಿ ಬಂದಿಲ್ಲ. ಅಂದ್ರೆ ಏನು, ನಮ್ಮ ನಿಫ್ಟಿ 50ಯಲ್ಲಿ 1.77% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಈ ರೀತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿಲ್ಲ. ಅಲ್ಲಿ below half percent small cap ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ, above half percent mid cap ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಆ ಕಾರಣದಿಂದಾನೇ ಪೋರ್ಟ್ಫೋಲಿಯೋಗಳು ಸ್ವಲ್ಪ ಹಿಂದೆ ಉಳಿದಿದ್ದಾವೆ ಲಾರ್ಜ್ ಕ್ಯಾಪ್ಗೆ ಹೋಲಿಸಿದ್ರೆ ಅಥವಾ ನಮ್ಮ ಹೆಡ್ಲೈನ್ ಇಂಡೆಕ್ಸ್ ಗಳಿಗೆ ಹೋಲಿಸಿದ್ರೆ. ಹಾಗಾಗಿನೇ ಮಾರ್ಕೆಟ್ ಅಲ್ಲಿ ರ್ಯಾಲಿ ಬಂದ್ರು ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಏನು ಅಂತ ದೊಡ್ಡ ಮಟ್ಟದ ರ್ಯಾಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿಲ್ದೇ ಇರ್ಬೋದು. ಯಾರ ಪೋರ್ಟ್ಫೋಲಿಯೋ ಲಾರ್ಜ್ ಕ್ಯಾಪ್ ಶೇರ್ಗಳು ಜಾಸ್ತಿ ಇದ್ದಾವೋ ಅಲ್ಲಿ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿರುತ್ತೆ ಇವತ್ತು ಕೂಡ. ಇದೇ ಪ್ರಮುಖ ಕಾರಣ. ಇನ್ನು ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತು. ಗ್ಲೋಬಲ್ ಕ್ಯೂಸ್ ಯಾವ ರೀತಿ ಇತ್ತು? ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಏಷ್ಯನ್ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ನೋಡಿದಾಗ ಪಾಸಿಟಿವ್ ಇತ್ತು. ಓವರ್ ಆಲ್ ನೋಡಬಹುದು, ಏಷ್ಯನ್ ಮಾರ್ಕೆಟ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಅಲ್ಲಲ್ಲೇ ಒಂದೊಂದು ಮಾರ್ಕೆಟ್ಸ್ ಡೌನ್ ಇರಬಹುದು. ತೈವಾನ್ ವೇಟೆಡ್, BSE composite ಇವುಗಳು ಸ್ವಲ್ಪ ಡೌನ್ ಅಲ್ಲೇ ಇರಬಹುದು. ಬಟ್ ಮೆಜಾರಿಟಿ ಮಾರ್ಕೆಟ್ಸ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ನಿಕೈ ಕೂಡ ನೋಡಬಹುದು, ಮೋರ್ ದೆನ್ 1% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಟ್ ಯುರೋಪಿಯನ್ ಮಾರ್ಕೆಟ್ಸ್ ಕಡೆ ಬಂದ್ರೆ ಅಷ್ಟೇನು ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಲ್ಲ. ನೀವು ಇಲ್ಲಿ ನೋಡಬಹುದು, ಯುರೋಪಿಯನ್ ಮಾರ್ಕೆಟ್ಸ್ ಎಲ್ಲಾನು ಕೂಡ ನೆಗೆಟಿವ್ ಅಲ್ಲೇ ಟ್ರೇಡ್ ಆಗ್ತವೆ. ಅದರಲ್ಲೂ ಮೆಜಾರಿಟಿ ಮಾರ್ಕೆಟ್ಸ್ ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತವೆ. ಬಟ್ ಅಲ್ಲೂ ದೊಡ್ಡ ಮಟ್ಟದ ನೆಗೆಟಿವ್ ಪರ್ಫಾರ್ಮೆನ್ಸ್ ಇಲ್ಲ, ಬಿಲೋ 1% ನೋಡ್ಲಿಕ್ಕೆ ಕಾಣ್ತಾ ಇದೆ ಇವತ್ತಿನ ನೆಗೆಟಿವ್ ಪರ್ಫಾರ್ಮೆನ್ಸ್. ಅಂದ್ರೆ ಗ್ಲೋಬಲ್ ಕ್ಯೂಸ್ ಅಷ್ಟೇನು ನೆಗೆಟಿವ್ ಇರಲಿಲ್ಲ, ಅದೊಂದು ನಮಗೆ ಬಿಗ್ ಪಾಸಿಟಿವ್ ಆಯ್ತು. ಜೊತೆಗೆ ನಿಮ್ಗೆಲ್ರಿಗೂ ಗೊತ್ತಿರಬಹುದು, ನಾಳೆ ನಮ್ಮ ಮಾರ್ಕೆಟ್ ಕ್ಲೋಸ್ ಇರುತ್ತೆ. ಗುಡ್ ಫ್ರೈಡೆ ಪ್ರಯುಕ್ತ ನೋಡಬಹುದು, 18 ಏಪ್ರಿಲ್ ನಮ್ಮ ಮಾರ್ಕೆಟ್ ರಜೆ ಇರುತ್ತೆ. ಬಹುಶಃ ಈ ರಜೆ ಕಾರಣಕ್ಕೂ ಕೂಡ ಒಂದಷ್ಟು ಬೈಯರ್ಸ್ ಜಾಸ್ತಿ ಪ್ರಮಾಣದಲ್ಲಿ ಬೈಯಿಂಗ್ ಅನ್ನ ಮಾಡಿರ್ಬೋದು, ನಾಳೆಗೆ ಮಾರ್ಕೆಟ್ ಇರಲ್ಲ ಅನ್ನೋ ಕಾರಣಕ್ಕೆ. ಜೊತೆಗೆ ಇವತ್ತು ಎಕ್ಸ್ಪೈರಿ ಡೇ ಕೂಡ, ವೀಕ್ಲಿ ಎಕ್ಸ್ಪೈರಿ ಡೇ. ತಮ್ಮ ಪೊಸಿಷನ್ಸ್ ಅನ್ನ ಸ್ಕ್ವೇರ್ ಆಫ್ ಮಾಡ್ಲಿಕ್ಕೂ ಕೂಡ ಸೆಕೆಂಡ್ ಹಾಫ್ ಅಲ್ಲಿ ಬೈಯಿಂಗ್ ಮಾಡಿರುವಂತಹ ಚಾನ್ಸಸ್ ಇರುತ್ತೆ. ಇನ್ಸ್ಟಿಟ್ಯೂಷನ್ಸ್ ಆಗ್ಬೋದು ಅಥವಾ ಇಂಡಿವಿಜುವಲ್ ಟ್ರೇಡರ್ಸ್ ಆಗ್ಬೋದು. ಇದು ಕೂಡ ಒಂದಷ್ಟು ಕಾಂಟ್ರಿಬ್ಯೂಷನ್ ಅನ್ನ ಮಾಡಿರುತ್ತೆ ಇವತ್ತಿನ ಮಾರ್ಕೆಟ್ಗೆ. ಹಾಗಾಗಿನೇ ಸೆಕೆಂಡ್ ಹಾಫ್ ಅಲ್ಲಿ ಎಸ್ಪೆಷಲಿ ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿರುವಂತಹ ಚಾನ್ಸಸ್ ಇರುತ್ತೆ. ಜೊತೆಗೆ ಈ ಎಲ್ಲ ಸುದ್ದಿಗಳ ನಡುವೆ ಇನ್ನು ಪಾಸಿಟಿವ್ ಮೊಮೆಂಟಮ್ ಅನ್ನು ತರ್ತಾ ಇರೋದು ನಮ್ಮ ಮಾರ್ಕೆಟ್ಗೆ FIIs activity. ನೀವೆಲ್ಲರೂ ನೋಡಿದಿರಿ ಈಗಾಗಲೇ, ನಾನು ಕೂಡ ನಿನ್ನೆ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿದ್ದೆ, ಇವತ್ತು ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿದ್ದೀನಿ. ಲಾಸ್ಟ್ 2 ಟ್ರೇಡಿಂಗ್ ಸೆಷನ್ ಅಲ್ಲಿ FIIs ಒಳ್ಳೆ ಪ್ರಮಾಣದ ಬೈಯಿಂಗ್ ಅನ್ನ ಮಾಡ್ತಿದ್ದಾರೆ. ಇದು ಕೂಡ ಪಾಸಿಟಿವ್ ಮೊಮೆಂಟಮ್ಗೆ ಕಾರಣ ಆಗ್ತಿದೆ. ಅಂತಂದ್ರೆ ಎಷ್ಟು ದಿನ ಕಂಟಿನ್ಯೂಸ್ ನೆಟ್ ಸೆಲ್ಲಿಂಗ್ ಅನ್ನ ಮಾಡ್ತಿದ್ದಾರೋ ಈಗ ಎರಡು ಟ್ರೇಡಿಂಗ್ ಸೆಷನ್ ಅಲ್ಲಿ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಬಟ್ ಇವತ್ತು ಬೈ ಮಾಡಿದರೆ ಸೆಲ್ ಮಾಡಿದರೆ ಗೊತ್ತಿಲ್ಲ, ಯಾಕಂದ್ರೆ ಡೇಟಾ ಬರೋದು ಲೇಟ್ ಆಗುತ್ತೆ. ಸೊ ಬಹುಶಃ ಇವತ್ತು ಕೂಡ ಅವರ ಕಡೆಯಿಂದ ಬೈಯಿಂಗ್ ಕಂಡು ಬಂದಿರಬಹುದು. ಇದು ಕೂಡ ಮೊಮೆಂಟಮ್ ಅನ್ನ ಶಿಫ್ಟ್ ಮಾಡ್ತಾ ಇದೆ. ಕಂಟಿನ್ಯೂಸ್ ಆಗಿ ನೆಟ್ ಸೆಲ್ಲಿಂಗ್ ಮಾಡ್ತಿದ್ದರು ನೆಟ್ ಬೈಯಿಂಗ್ ಮಾಡ್ತಾರೆ ಅಂತಂದ್ರೆ ಒಬ್ವಿಯಸ್ಲಿ ಒಂದಷ್ಟು ಕರಿಮೋಡಗಳು ದೂರ ಸರಿದಿರೋ ಲಕ್ಷಣ ಅಂತೂ ಆಸ್ ಆಫ್ now ಕಾಣ್ತಾ ಇದೆ. ಅದು ನಮ್ಗೆಲ್ರಿಗೂ ಕೂಡ ಈಗಾಗಲೇ ಗೊತ್ತಿರುವಂತದ್ದು. ಯಾಕೆಂತಂದ್ರೆ ಟ್ರೇಡ್ ಡೀಲ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಅಪ್ಡೇಟ್ಗಳು ಬರ್ತಾ ಇದೆ. ನೋಡಬಹುದು, ಇದೇ ತಿಂಗಳಲ್ಲಿ ಏಪ್ರಿಲ್ 21ರಿಂದ US Vice President JD Vance ಅವರು ಇಂಡಿಯಾಗೆ ಬರ್ತಿದ್ದಾರೆ. ನಾವು ನೋಡಬಹುದು, "Vance visit begins on April 21st. India hopes to seal trade deal." Trade deal ಆಗ್ಬಿಡುತ್ತೆ ಅಂತ ಅಲ್ಲ, ಬಟ್ ಕೆಲವೊಂದು ಮಾತುಕತೆಗಳಾಗುತ್ತೆ. ಜೊತೆಗೆ ಆ ಡೀಲ್ ಫೈನಲೈಸೇಷನ್ ಗೆ ಹತ್ರ ಬರುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ನಿನ್ನೆ ಒಂದು ಸುದ್ದಿ ಬಂದಿತ್ತು, ಅಂದ್ರೆ ಮೊನ್ನೆ, "India and US sign terms of reference for trade deal." Trade ಡೀಲ್ಗೆ ಸಂಬಂಧಪಟ್ಟಂತೆ ಟರ್ಮ್ಸ್ ಆಫ್ ರೆಫರೆನ್ಸ್ಗೆ ಈಗಾಗಲೇ ಎರಡು ದೇಶಗಳು ಸಹಿ ಮಾಡಿದ್ದಾವೆ. ಇವೆಲ್ಲವೂ ಕೂಡ ಒಂದು ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಡ್ತಾ ಇದೆ ಮಾರ್ಕೆಟ್ಗೆ. ಜೊತೆಗೆ ಅಮೆರಿಕನ್ ಮಾರ್ಕೆಟ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ರು ಕೂಡ ಇಂಡಿಯನ್ ಮಾರ್ಕೆಟ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಅದಕ್ಕೆ ಕಾರಣನೇ ಕೆಲವೊಂದು ಅವಕಾಶಗಳು ಕೂಡ ಈ ಟ್ಯಾರಿಫ್ ವಾರ್ನ ಕಾರಣಕ್ಕೆ ಇಂಡಿಯಾಗೆ ಸಿಗಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಮೇಲೆ. ಚೀನಾದ ಮೇಲೆ ಜಾಸ್ತಿ ರಿಸ್ಟ್ರಿಕ್ಷನ್ಸ್ ಅಥವಾ ಜಾಸ್ತಿ ಟ್ಯಾರಿಫ್ ಹಾಕದಷ್ಟು, ಇನ್ ಕೇಸ್ ಭಾರತ ಏನಾದ್ರೂ ಟ್ರೇಡ್ ಡೀಲ್ ಮಾಡ್ಕೊಂಡು ನೆಗೋಷಿಯೇಷನ್ಸ್ ಮಾಡ್ಕೊಂಡ್ರೆ ಖಂಡಿತ ಅದರ ಬಿಗ್ ಅಡ್ವಾಂಟೇಜ್ ನಮ್ಗೆ ಇರುತ್ತೆ. ಬಟ್ ಅದನ್ನ ಕಂಪನಿಗಳು ಸಕ್ಸಸ್ಫುಲ್ ಆಗಿ ಬಳಸ್ಕೊಳ್ಬೇಕಾಗತ್ತೆ. ಆಗ ಮಾತ್ರ ಅದರ ಲಾಭ ಕಂಪನಿಗಳಿಗೆ ಹಾಗೂ ದೇಶಕ್ಕೆ ಸಿಗೋದು. ಸೊ ಟ್ರೇಡ್ ಡೀಲ್ ಫೈನಲೈಸೇಷನ್ ಹಾಗೂ ನೆಗೋಷಿಯೇಷನ್ಸ್ ತುಂಬಾನೇ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡುತ್ತೆ ನಮ್ಮ ಮಾರ್ಕೆಟ್ ನ ಒಳ್ಳೆ ಪರ್ಫಾರ್ಮೆನ್ಸ್ಗೆ. ಜೊತೆಗೆ ಮೊನ್ನೆ ತಾನೇ ಇನ್ಫ್ಲೇಷನ್ ಡೇಟಾ ಕೂಡ ನೋಡಿದ್ವಿ, ಎಕ್ಸ್ಪೆಕ್ಟೇಷನ್ ಗಿಂತ ಕಡಿಮೆ ಬಂತು. ಸಾಕಷ್ಟು ಪಾಸಿಟಿವ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ ನಮ್ಗೆ. ಇನ್ನೊಂದು ಪಾಸಿಟಿವ್ಸ್ ಬೇಕಾಗಿರೋದು ಅಂತಂದ್ರೆ ಅದು ರಿಸಲ್ಟ್ಸ್ ಅಲ್ಲಿ. ರಿಸಲ್ಟ್ಸ್ ಅಲ್ಲೂ ಕೂಡ ಇನ್ ಕೇಸ್ ಪಾಸಿಟಿವ್ಸ್ ನೋಡ್ಲಿಕ್ಕೆ ಸಿಕ್ಕರೆ ಖಂಡಿತ ನಮ್ಮ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಜೊತೆಗೆ ಆಸ್ ಎ ಇನ್ವೆಸ್ಟರ್ಸ್ ನಾವು ಫೋಕಸ್ ಮಾಡಬೇಕಾಗಿರೋದು ಕೂಡ ಈಗ ರಿಸಲ್ಟ್ ಕಡೆ. ಯಾಕಂದ್ರೆ ಟ್ಯಾರಿಫ್, ಟ್ಯಾರಿಫ್, ಟ್ಯಾರಿಫ್ ಅಂತ ತುಂಬಾ ದಿನ ಮಾರ್ಕೆಟ್ ನ ಬೀಳ್ಸಕ್ಕಾಗೋದಿಲ್ಲ. ಹಾಗಾಗಿ ಟ್ಯಾರಿಫ್ ನ್ಯೂಸ್ ಬರ್ತಾ ಇರುತ್ತೆ. ಅಂತ ಸಂದರ್ಭದಲ್ಲಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಕೂಡ ಬರ್ತಾ ಇರುತ್ತೆ, ಅದ್ರಲ್ಲೇನ್ ಡೌಟ್ ಇಲ್ಲ. ಯಾಕೆಂತಂದ್ರೆ ಈಗ ಆಗಿರೋದು ಜಸ್ಟ್ 90 ಡೇಸ್ ಪಾಸ್ ಅಷ್ಟೇ. ಆನಂತರ ಮತ್ತೆ ನ್ಯೂಸ್ ಬರುತ್ತೆ. ಅಷ್ಟರಲ್ಲಿ ಏನಾದ್ರೂ ಟ್ರೇಡ್ ಡೀಲ್ ಕಂಪ್ಲೀಟ್ ಆದ್ರೆ, ನೆಗೋಷಿಯೇಷನ್ಸ್ ಫೈನಲೈಸ್ ಆದ್ರೆ ಅದರ ಇಂಪ್ಯಾಕ್ಟ್ ಹೇಗಿರುತ್ತೆ ಅನ್ನೋದು ಕೂಡ ನಮಗೆ ಕಣ್ಮುಂದೆ ಸಿಗುತ್ತೆ. ಆಗ ಇನ್ನು ಕ್ಲಿಯರ್ ಆಗುತ್ತೆ ಮಾರ್ಕೆಟ್ಗೆ ದಾರಿ. ಏನು ನೆಕ್ಸ್ಟ್ ಇನ್ನೊಂದು ಪಾಸಿಟಿವ್ ಸುದ್ದಿ ಅಂತಂದ್ರೆ ಅದು ಡಾಲರ್ ಎದುರುಗಡೆ ರುಪಿ ಸ್ಟ್ರಾಂಗ್ ಆಗ್ತಾ ಇರೋದು. ನೋಡ್ಬೋದು, ಆಲ್ಮೋಸ್ಟ್ 86, 87 ವರೆಗೂ ಕೂಡ ಹೋಗಿತ್ತು. ಈಗ 85.36 ಬಂದಿದೆ. ಡಾಲರ್ ಎದುರುಗಡೆ ರುಪಿ ಸ್ಟ್ರಾಂಗ್ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಲಾಸ್ಟ್ ಒನ್ ಮಂತ್ ಪರ್ಫಾರ್ಮೆನ್ಸ್ ನೀವು ಇಲ್ಲೇ ನೋಡಬಹುದು, ಯಾವ ರೀತಿ ಕಂಡು ಬಂದಿದೆ ಚಾರ್ಟ್ ಅಂತ. ಹಾಗಾಗಿ ಇದು ಕೂಡ ಒಂದು ಪಾಸಿಟಿವ್ ಮೊಮೆಂಟಮ್ ಅನ್ನು ತರ್ತಾ ಇದೆ. ಇವತ್ತು ಕೂಡ ಅಪ್ರಿಶಿಯೇಟ್ ಆಗಿದೆ ನಮ್ಮ ರುಪಿ ಡಾಲರ್ ಎದುರುಗಡೆ. ಹಾಗಾಗಿ ಇದು ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ, ಎಸ್ಪೆಷಲಿ ನಾವು ಜಾಸ್ತಿ ಇಂಪೋರ್ಟ್ ಮಾಡ್ಕೊಳ್ಳೋದ್ರಿಂದ. ಓವರ್ ಆಲ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ಗೆ ಅಥವಾ ಪಾಸಿಟಿವ್ ಪರ್ಫಾರ್ಮೆನ್ಸ್ಗೆ ಯಾವುದೋ ಒಂದು ಪರ್ಟಿಕ್ಯುಲರ್ ಕಾರಣ ಇಲ್ಲ. ಇವತ್ತು ಸಾಕಷ್ಟು ಕಾರಣಗಳಿದ್ದಾವೆ. ಅವೆಲ್ಲವೂ ಕೂಡ ಕಂಬೈನ್ಡ್ ಆಗಿ ಕೆಲಸ ಮಾಡಿದ್ದಾವೆ ಅಂತಾನೆ ಹೇಳ್ಬೋದು ಈ ರೀತಿಯ ಪರ್ಫಾರ್ಮೆನ್ಸ್ಗೆ. ಓವರ್ ಆಲ್ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು, ಅದಷ್ಟೇ ನಮಗೆ ಬೇಕಾಗಿರೋದು. ಮೊಮೆಂಟಮ್ ಶಿಫ್ಟ್ ಆಗ್ತಿದೆ ಸ್ಲೋ ಆಗಿ, ಅದನ್ನ ನಾವು ಎಂಜಾಯ್ ಮಾಡೋಣ. ಮುಂದೆ ಯಾವತ್ತಾದ್ರೂ ಮಾರ್ಕೆಟ್ ಮತ್ತೆ ಕರೆಕ್ಷನ್ ಆಯ್ತಾ, ಆಸ್ ಯೂಶುವಲ್ ಹಿಂದೆ ಏನ್ ಮಾಡಿದ್ವಿ, ಫಾರ್ ಎಕ್ಸಾಂಪಲ್ ನಾವು ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದಾಗ ಇಲ್ಲಿ ಡೌನ್ ಆದಾಗ ಏನ್ ಮಾಡಿದ್ವಿ, ಅದೇ ಕಂಟಿನ್ಯೂ ಮಾಡಬೇಕು ಅಷ್ಟೇ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಕೂಡ ಕಾಮನ್, ರ್ಯಾಲಿ ಕೂಡ ಕಾಮನ್. ಬಟ್ ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ, ಲಾಂಗ್ ಟರ್ಮ್ ಹೋಲ್ಡ್ ಮಾಡಿದ್ರೆ ಈ ರೀತಿಯ ಒಳ್ಳೆ ರಿಟರ್ನ್ಸ್ ಕೂಡ ಸಿಗುತ್ತೆ. ಅದನ್ನ ಈ ಹಿಂದೆ ಸಾಕಷ್ಟು ಸಲ ಮಾರ್ಕೆಟ್ ಪ್ರೂವ್ ಮಾಡಿದೆ, ಪ್ರೂವ್ ಮಾಡ್ತಾನೆ ಇದೆ, ಮುಂದೆ ಕೂಡ ಪ್ರೂವ್ ಮಾಡುತ್ತೆ. ಹಾಗಾಗಿ as a long term investors ಒಳ್ಳೆ ಷೇರುಗಳಲ್ಲಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅನ್ನ ಕಂಟಿನ್ಯೂ ಮಾಡಬೇಕು. ಜೊತೆಗೆ ಕಂಪನಿಗಳ ರಿಸಲ್ಟ್ ಕಡೆ ಹೆಚ್ಚು ಗಮನವನ್ನ ಕೊಡಬೇಕು. ಈಗ ನೋಡೋಣ ರಿಸಲ್ಟ್ಸ್ ಕೂಡ ಹೇಗೆ ಬರುತ್ತೆ ಅಂತ. ಸರಿ ಗೆಳೆಯರೇ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.